ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಶ್ಲೋಕ 12, 13 ಮತ್ತು 14ರಲ್ಲಿ ಬರುವಂತಹ ಭಗವಂತನ ನಾಮಗಳು ಮತ್ತು ಅದರ ಅರ್ಥಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಶ್ಲೋಕವನ್ನು ಪಾಣಿನಿ ವ್ಯಾಕರಣದ ರೀತಿ ಯಾವ ರೀತಿ ಹೇಳೋದು ಅಂತ ಕೂಡ ನೋಡೋಣ. ಶ್ಲೋಕ 12. ವಸುರ್ವಸುಮನಾ ಸತ್ಯಃ ಸಮಾತ್ಮಾ ಸಂಮಿತಃ ಸಮಃ ಅಮೋಘಃ ಪುಂಡರೀಕಾಕ್ಷೋ ವೃಷಕರ್ಮಾ ವೃಷಾಕೃತಿಃ. ಈ ಶ್ಲೋಕದಲ್ಲಿ ಭಗವಂತನ 10 ನಾಮಗಳಿವೆ. ಅದು ಯಾವ್ದ್ಯಾವ್ದು ಅಂದರೆ, ಓಂ ವಸವೇ ನಮಃ, ಓಂ ವಸುಮನಸೇ ನಮಃ, ಓಂ ಸತ್ಯಾಯ ನಮಃ, ಓಂ ಸಮಾತ್ಮನೇ ನಮಃ, ಓಂ ಸಂಮಿತಾಯ ನಮಃ, ಓಂ ಸಮಾಯ ನಮಃ, ಓಂ ಅಮೋಘಾಯ ನಮಃ, ಓಂ ಪುಂಡರೀಕಾಕ್ಷಾಯ ನಮಃ, ಓಂ ವೃಷಕರ್ಮಣೇ ನಮಃ, ಓಂ ವೃಷಾಕೃತಯೇ ನಮಃ. ಈ ರೀತಿಯಾಗಿದೆ. ಈಗ ಇದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಭಗವಂತನ 104ನೆಯ ನಾಮ ವಸುಹು. ವಸು ಎಂದರೆ ಎಲ್ಲ ಜೀವಿಗಳ ವಾಸಸ್ಥಾನನಾಗಿರುವವನು. ಸಕಲ ಭೂತಗಳು ಭಗವಂತನಲ್ಲಿ ನೆಲೆಸಿರುವುದರಿಂದ ಭಗವಂತನನ್ನು ವಸು ಎಂದು ಕರೆಯುತ್ತಾರೆ. ಅಥವಾ ಭಗವದ್ಗೀತೆಯ 10ನೇ ಅಧ್ಯಾಯ 23ನೇ ಶ್ಲೋಕದಲ್ಲಿ ವಸೂನಾಂ ಪಾವಕಶ್ಚಾಸ್ಮಿ ಎಂದು ಹೇಳಿದ್ದಾನೆ. ಅಂದರೆ ವಸುಗಳಲ್ಲಿ ನಾನು ಅಗ್ನಿಯು ಎಂದು. ಈ ನಾಮವನ್ನು ಹೇಳುವಾಗ ಓಂ ವಸವೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಸುಮನಾಹ. ವಸುಮನ ಎಂದರೆ ಉದಾರ ಮನಸ್ಸುಳ್ಳವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ವಸುಮನಸೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸತ್ಯ. ಸತ್ಯ ಎಂದರೆ ಸತ್ಯರೂಪನು. ಭಗವಂತನು ಮೂರ್ತರೂಪನು ಮತ್ತು ಅಮೂರ್ತರೂಪನೂ ಆಗಿರುವುದರಿಂದ ಭಗವಂತನನ್ನು ಸತ್ಯ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಸತ್ಯಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸಮಾತ್ಮ. ಸಮಾತ್ಮ ಎಂದರೆ ಎಲ್ಲ ಪ್ರಾಣಿಗಳಲ್ಲಿಯೂ ಒಂದೇ ಆತ್ಮರೂಪದಿಂದ ವಿರಾಜಿಸುತ್ತಿರುವವನು ಆಗಿರುವುದರಿಂದ ಭಗವಂತನನ್ನು ಸಮಾತ್ಮ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಸಮಾತ್ಮನೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸಂಮಿತಃ. ಸಂಮಿತ ಎಂದರೆ ಸಮಸ್ತ ಪದಾರ್ಥಗಳ ಅಳತೆಗೆ ಒಳಪಡದವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸಂಮಿತಾಯ ನಮಃ ಅಂತ ಹೇಳಬೇಕು.
ಮುಂದಿನ ನಾಮ ಸಮಃ. ಸಮ ಎಂದರೆ ಎಲ್ಲ ಸಮಯದಲ್ಲಿಯೂ ಸಕಲ ವಿಕಾರಗಳಿಂದ ರಹಿತನಾದವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸಮಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅಮೋಘ. ಅಮೋಘ ಅಂದರೆ ಭಕ್ತರು ಪೂಜೆ, ಸ್ತೋತ್ರ ಅಥವಾ ಸ್ಮರಣೆ ಮಾಡಿದರೆ ಅವುಗಳನ್ನು ವ್ಯರ್ಥ ಮಾಡದೆ ಪೂರ್ಣ ರೂಪದಿಂದ ಅವುಗಳ ಫಲವನ್ನು ಕೊಡುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಅಮೋಘಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪುಂಡರೀಕಾಕ್ಷ. ಪುಂಡರೀಕಾಕ್ಷ ಎಂದರೆ ಕಮಲದಂತೆ ಕಣ್ಣುಗಳುಳ್ಳವನು ಅಥವಾ ಹೃದಯವೆಂಬ ಕಮಲದಲ್ಲಿ ಕಾಣಲ್ಪಡುವವನು ಎಂದು ಸಹ ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಪುಂಡರೀಕಾಕ್ಷಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವೃಷಕರ್ಮ. ವೃಷಕರ್ಮ ಎಂದರೆ ಧರ್ಮಮಯವಾದ ಕರ್ಮಗಳನ್ನು ಮಾಡುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ವೃಷಕರ್ಮಣೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವೃಷಾಕೃತಿ. ವೃಷಾಕೃತಿ ಎಂದರೆ ಧರ್ಮಸ್ಥಾಪನೆ ಮಾಡುವುದಕ್ಕಾಗಿ ಶರೀರವನ್ನು ಧರಿಸಿರುವವನು ಎಂದು ಇದರ ಅರ್ಥ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಜ್ಜನರನ್ನು ರಕ್ಷಿಸುವುದಕ್ಕಾಗಿಯೂ ದುಷ್ಟರನ್ನು ನಾಶ ಮಾಡುವುದಕ್ಕಾಗಿಯೂ ಮತ್ತು ಧರ್ಮದ ತತ್ವಗಳನ್ನು ಮತ್ತೆ ಸ್ಥಾಪಿಸುವುದಕ್ಕಾಗಿಯೂ ನಾನು ಪ್ರತಿ ಯುಗದಲ್ಲಿ ಅವತರಿಸುತ್ತೇನೆ ಎಂದು ಭಗವಂತನು ಭಗವದ್ಗೀತೆಯ 4ನೇ ಅಧ್ಯಾಯದ 8ನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಈ ನಾಮವನ್ನು ಹೇಳುವಾಗ ಓಂ ವೃಷಾಕೃತಯೇ ನಮಃ ಅಂತ ಹೇಳಬೇಕು. ಶ್ಲೋಕ 13. ರುದ್ರೋ ಬಹುಶಿರಾ ಬಭ್ರುರ್ವಿಶ್ವಯೋನಿಃಶುಚಿಶ್ರವಾಃ ಅಮೃತಃ ಶಾಶ್ವತಸ್ಥಾಣುರ್ವರಾರೋಹೋ ಮಹಾತಪಾಃ. ಈ ಶ್ಲೋಕದಲ್ಲಿ ಭಗವಂತನ 9 ನಾಮಗಳಿವೆ. ಅವು ಯಾವುವೆಂದರೆ: ಓಂ ರುದ್ರಾಯ ನಮಃ, ಓಂ ಬಹುಶಿರಸೇ ನಮಃ, ಓಂ ಬಭ್ರವೇ ನಮಃ, ಓಂ ವಿಶ್ವಯೋನಯೇ ನಮಃ, ಓಂ ಶುಚಿಶ್ರವಸೇ ನಮಃ, ಓಂ ಅಮೃತಾಯ ನಮಃ, ಓಂ ಶಾಶ್ವತಸ್ಥಾಣವೇ ನಮಃ, ಓಂ ವರಾರೋಹಾಯ ನಮಃ, ಓಂ ಮಹಾತಪಸೇ ನಮಃ. ಬನ್ನಿ ಇವಾಗ ಈ ನಾಮದ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಭಗವಂತನ 114ನೆಯ ನಾಮ ರುದ್ರಃ. ರುದ್ರ ಎಂದರೆ ದುಃಖ ಅಥವಾ ದುಃಖದ ಕಾರಣಗಳನ್ನು ದೂರ ಓಡಿಸುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ರುದ್ರಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಬಹುಶಿರಾಹ.
ಬಹುಶಿರ ಎಂದರೆ ಅನೇಕ ತಲೆಗಳುಳ್ಳವನು ಎಂದು ಅರ್ಥ. ಪುರುಷ ಸೂಕ್ತದಲ್ಲಿ ಸಹಸ್ರಶೀರ್ಷ ಪುರುಷಃ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಪುರುಷನು ಸಹಸ್ರ ಶಿರಸ್ಸುಗಳುಳ್ಳವನು ಎಂದು ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಬಹುಶಿರಸೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಬಭ್ರುಹು. ಬಭ್ರು ಅಂದರೆ ಲೋಕಗಳನ್ನೆಲ್ಲ ಒತ್ತಿಕೊಂಡಿರುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಬಭ್ರವೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಿಶ್ವಯೋನಿಹಿ. ವಿಶ್ವಯೋನಿ ಅಂದರೆ ವಿಶ್ವವನ್ನು ಉತ್ಪತ್ತಿ ಮಾಡುವವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ವಿಶ್ವಯೋನಯೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಶುಚಿಶ್ರವಾಹ. ಶುಚಿಶ್ರವ ಎಂದರೆ ಪವಿತ್ರವಾದ ಕೀರ್ತಿಯುಳ್ಳವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಶುಚಿಶ್ರವಸೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅಮೃತಃ. ಅಮೃತ ಎಂದರೆ ಎಂದಿಗೂ ಸಾಯದ ಅಮರನು ಅಂತ ಅರ್ಥ, ಅಥವಾ ಮರಣವೇ ಇಲ್ಲದವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಅಮೃತಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಶಾಶ್ವತ ಸ್ಥಾಣುಹು. ಶಾಶ್ವತ ಸ್ಥಾಣು ಅಂದರೆ ನಿತ್ಯ, ಸದಾ ಏಕರಸದಿಂದ ಇರುವವನು ಹಾಗೂ ಸ್ಥಿರವುಳ್ಳವನು ಅಂತ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಶಾಶ್ವತ ಸ್ಥಾಣವೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವರಾರೋಹ. ವರಾರೋಹ ಎಂದರೆ ಭಗವಂತನಲ್ಲಿ ಆರೂಢವಾಗುವುದು ಶ್ರೇಷ್ಠವಾದುದರಿಂದ ಭಗವಂತನಿಗೆ ವರಾರೋಹ ಎಂದು ಹೆಸರು. ಭಗವಂತನಲ್ಲಿ ಆರೂಢರಾದವರಿಗೆ ಪುನರಾವರ್ತಿ ಎಂದರೆ ಸಂಸಾರವನ್ನು ಪುನಃ ಹೊಂದುವುದಿಲ್ಲ. ಆದುದರಿಂದ ಭಗವಂತನಲ್ಲಿ ಆರೂಢವಾಗುವುದು ಶ್ರೇಷ್ಠವಾದುದು. ಭಗವದ್ಗೀತೆಯ 15ನೇ ಅಧ್ಯಾಯದ 6ನೇ ಶ್ಲೋಕದಲ್ಲಿ ಭಗವಂತ ಹೀಗೆ ಹೇಳಿದ್ದಾನೆ: ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಅಂದರೆ ಯಾವುದನ್ನು ಹೊಂದಿದರೆ ಭಕ್ತರು ಸಂಸಾರಕ್ಕೆ ಹಿಂತಿರುಗುವುದಿಲ್ಲವೋ ಅದು ನನ್ನ ಶ್ರೇಷ್ಠವಾದ ನೆಲೆಯಾಗಿದೆ. ಆದುದರಿಂದ ಭಗವಂತನು ವರಾರೋಹನು. ಈ ನಾಮವನ್ನು ಹೇಳುವಾಗ ಓಂ ವರಾರೋಹಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಮಹಾತಪಾಹ ಎಂದರೆ ಮಹತ್ತಾದ ತಪಸ್ಸುಳ್ಳವನು ಅಥವಾ ಪ್ರತಾಪ ಅಂದರೆ ಐಶ್ವರ್ಯರೂಪಿ ಮಹಾನ್ ತಪಸ್ವಿಯಾದವನು ಅಂತ ಕೂಡ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಮಹಾತಪಸೇ ನಮಃ ಅಂತ ಹೇಳಬೇಕು. ಶ್ಲೋಕ 14. ಸರ್ವಗಃ ಸರ್ವವಿದ್ಭಾನುರ್ವಿಶ್ವಕ್ಸೇನೋ ಜನಾರ್ದನಃ ವೇದೋ ವೇದವಿದವ್ಯಂಗ್ಯೋ ವೇದಾಂಗೋ ವೇದವಿತ್ಕವಿಃ.
ಈ ಶ್ಲೋಕದಲ್ಲಿ ಭಗವಂತನ 10 ನಾಮಗಳಿವೆ. ಅದು ಯಾವುವೆಂದರೆ, ಓಂ ಸರ್ವಗಾಯ ನಮಃ, ಓಂ ಸರ್ವವಿದ್ಭಾನವೇ ನಮಃ, ಓಂ ವಿಶ್ವಕ್ಸೇನಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ವೇದಾಯ ನಮಃ, ಓಂ ವೇದವಿದೇ ನಮಃ, ಓಂ ಅವ್ಯಂಗಾಯ ನಮಃ, ಓಂ ವೇದಾಂಗಾಯ ನಮಃ, ಓಂ ವೇದವಿದೇ ನಮಃ, ಓಂ ಕವಯೇ ನಮಃ. ಈ ನಾಮಗಳ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. 123ನೆಯ ನಾಮ ಸರ್ವಗಃ. ಸರ್ವಗ ಎಂದರೆ ಕಾರಣರೂಪದಿಂದ ಎಲ್ಲೆಲ್ಲಿಯೂ ವ್ಯಾಪ್ತನಾಗಿರುವವನು ಎಂದು ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ಸರ್ವಗಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಸರ್ವವಿದ್ಭಾನುಃ. ಸರ್ವವಿದ್ಭಾನುಃ ಎಂದರೆ ಎಲ್ಲವನ್ನು ಬಲ್ಲವನು ಹಾಗೂ ಪ್ರಕಾಶರೂಪಿಯಾಗಿರುವವನು ಎಂದು ಇದರ ಅರ್ಥ. ಭಗವದ್ಗೀತೆಯ 15ನೇ ಅಧ್ಯಾಯ 12ನೇ ಶ್ಲೋಕ. ಯದಾದಿತ್ಯಗತಂತೇಜೋ ಜಗದ್ಭಾಸಯತೇಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಇಡೀ ಜಗತ್ತಿನಿಂದ ಕತ್ತಲನ್ನು ಚದುರಿಸುವ ಸೂರ್ಯನ ತೇಜಸ್ಸು ನನ್ನಿಂದ ಬರುತ್ತದೆ, ಚಂದ್ರನ ತೇಜಸ್ಸು, ಅಗ್ನಿಯ ತೇಜಸ್ಸು ನನ್ನಿಂದ ಬರುತ್ತದೆ ಎಂದು ಭಗವಂತನು ಗೀತೆಯಲ್ಲಿ ಹೇಳಿದ್ದಾನೆ. ಈ ನಾಮವನ್ನು ಹೇಳುವಾಗ ಓಂ ಸರ್ವವಿದ್ಭಾನವೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಿಶ್ವಕ್ಸೇನಃ. ಅಂದರೆ ಯುದ್ಧಕ್ಕಾಗಿ ಮಾಡಲ್ಪಟ್ಟ ಸಿದ್ಧತೆಯ ಮಾತ್ರದಿಂದಲೇ ದೈತ್ಯರ ಸೇನೆಯನ್ನು ಚಲ್ಲಾಪಿಲ್ಲಿ ಮಾಡುವವನಾದ್ದರಿಂದ ಭಗವಂತನನ್ನು ವಿಶ್ವಕ್ಸೇನ ಎಂದು ಕರೆಯುತ್ತಾರೆ. ಮುಂದಿನ ನಾಮ ಜನಾರ್ದನಃ. ಜನಾರ್ದನ ಎಂದರೆ ಭಕ್ತರ ಮೂಲಕ ಅಭ್ಯುದಯ ನಿಶ್ರೇಯಸ್ವರೂಪಿ ಪರಮ ಪುರುಷಾರ್ಥಕ್ಕಾಗಿ ಪ್ರಾರ್ಥಿಸಲ್ಪಡುವವನಾದ್ದರಿಂದ ಭಗವಂತನು ಜನಾರ್ದನನು, ಅಥವಾ ದುರ್ಜನರನ್ನು ಸಂಹಾರ ಮಾಡುವವನು ಆದುದರಿಂದಲೂ ಭಗವಂತನು ಜನಾರ್ದನನು. ಈ ನಾಮವನ್ನು ಹೇಳುವಾಗ ಓಂ ಜನಾರ್ದನಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವೇದಃ. ವೇದ ಎಂದರೆ ಜ್ಞಾನವನ್ನು ಹೊಂದುವಂತೆ ಮಾಡುವವನು, ವೇದರೂಪನು. ಈ ನಾಮವನ್ನು ಹೇಳುವಾಗ ಓಂ ವೇದಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವೇದವಿತ್. ವೇದ ಹಾಗೂ ವೇದಗಳ ಅರ್ಥವನ್ನು ಯಥಾವತ್ ತಿಳಿದವನು. ಈ ನಾಮವನ್ನು ಹೇಳುವಾಗ ಓಂ ವೇದವಿದೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅವ್ಯಂಗಃ. ಅವ್ಯಂಗ ಎಂದರೆ ಜ್ಞಾನಾದಿಗಳಿಂದ ಪರಿಪೂರ್ಣನಾಗಿರುವವನು, ಎಂದರೆ ಯಾವ ದೋಷವೂ ಇಲ್ಲದವನು, ಅಥವಾ ಭಗವಂತನು ವ್ಯಕ್ತಿ ಇಲ್ಲದವನು ಎಂದರೆ ಅವ್ಯಕ್ತನು. ಆದುದರಿಂದ ಭಗವಂತನು ಅವ್ಯಂಗನು. ಈ ನಾಮವನ್ನು ಹೇಳುವಾಗ ಓಂ ಅವ್ಯಂಗಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವೇದಾಂಗಃ. ವೇದಾಂಗ ಎಂದರೆ ವೇದರೂಪಿ ಅಂಗಗಳುಳ್ಳವನು, ಆದುದರಿಂದ ಭಗವಂತನು ವೇದಾಂಗನು. ಈ ನಾಮವನ್ನು ಹೇಳುವಾಗ ಓಂ ವೇದಾಂಗಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವೇದವಿತ್. ವೇದವಿತ್ ಎಂದರೆ ವೇದಗಳನ್ನು ಬಲ್ಲವನು. ವಿಷ್ಣು ಸಹಸ್ರನಾಮದಲ್ಲಿ ಕೆಲವು ನಾಮಗಳು ಪುನರಾವರ್ತನೆಯಾಗುತ್ತದೆ, ಆದರೆ ಅರ್ಥಗಳು ಬೇರೆ ಬೇರೆಯಾಗಿರುತ್ತದೆ. ವಿಷ್ಣು ಸಹಸ್ರನಾಮದಲ್ಲಿ ಒಂದು ನಾಮಕ್ಕೆ ಸಾವಿರಾರು ಅರ್ಥಗಳಿರುತ್ತದೆ. ಆದುದರಿಂದ ಭಗವಂತನ ನಾಮಗಳು ಪುನರಾವರ್ತನೆಯಾದರೂ ಅರ್ಥಗಳು ಬೇರೆ ಬೇರೆಯಾಗಿರುತ್ತದೆ. ಈ ನಾಮವನ್ನು ಹೇಳುವಾಗ ಓಂ ವೇದವಿದೇ ನಮಃ ಅಂತ ಹೇಳಬೇಕು. ಈ ಶ್ಲೋಕದ ಕೊನೆಯ ನಾಮ ಕವಿಹಿ. ಕವಿ ಎಂದರೆ ಸರ್ವಜ್ಞನು
ಅಥವಾ ಕ್ರಾಂತದರ್ಶಿ ಅಥವಾ ಸರ್ವದೃಕ್ ಎಂದರೆ ಎಲ್ಲವನ್ನು ನೋಡುವವನು.
ಈ ನಾಮವನ್ನು ಹೇಳುವಾಗ ಓಂ ಕವಯೇ ನಮಃ ಅಂತ ಹೇಳಬೇಕು. ಭಗವಂತನ 1000 ನಾಮಗಳಲ್ಲಿ 132 ನಾಮಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಉಳಿದ ನಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.